ಆಲ್ರೆಡಿ congress ಮತ್ತು ಬಿಜೆಪಿ ತಮ್ಮ ತಮ್ಮ lok sabha ಕ್ಷೇತ್ರದ ಅಭ್ಯರ್ಥಿಗಳನ್ನು ಬಹುತೇಕ ಫೈನಲ್ ಮಾಡಿದ್ದಾರೆ. ಈ ನಡುವೆ lok sabha ಚುನಾವಣೆಯಲ್ಲಿ congress ಇಪ್ಪತ್ತು ಸೀಟ್ ಗೆದ್ದರೆ ಗೆದ್ದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕ್ರೆಡಿಟ್ ಸಿಗತ್ತೆ. ಒಂದು ವೇಳೆ ಇಪ್ಪತ್ತು ಸೀಟು ಬರದೆ congress ಹೀನಾಯವಾಗಿ ಸೋತರೆ, ಅಂದರೆ ಕಳೆದ ಬಾರಿ ಒಂದು ಬಂದಿತ್ತು, ಈ ಬಾರಿ ಎರಡು ಮೂರು ಅಂತ ಬಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿಗೆ ಗಂಡಾಂತರ ಬರುತ್ತಾ? ಇಂಥ ಮಾತನ್ನು ಯಾರು ಹೇಳಿದ್ದು? ಬಿಜೆಪಿ ಹೇಳಿದರೆ ಒಂದು ವಿಚಾರ ಬೇರೆ, ಆದರೆ congress ನ, ಅದು ಕೂಡ ಜೆ ಡಿ ಎಸ್ನಿಂದ ಬಂದು ಈಗ congress ನಲ್ಲಿರುವಂಥ ಶಾಸಕರು ಹೇಳಿದರೆ ಹೇಳಿದ್ದಾರೆ. ತುಮಕೂರು ಮೂಲದ ಶಾಸಕರೊಬ್ಬರು gubbi srinivas ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೀಗ ಪರ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಮತ್ತೊಂದು ಕಡೆ ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದ್ರು ಶಾಸಕರು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಗೊಂದಲ ಮಾಡ್ಕೋಬೇಡಿ, ಈ ರಿಪೋರ್ಟ್ ನೋಡಿ.
ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ಯಾರಾದ್ರೂ ಹೆಚ್ಚಿನ ಸೀಟ ಲೋಕಸಭೆಯಲ್ಲಿ ನಾವು ಗಳಿಸಲಿಲ್ಲ ಅಂತಂದ್ರೆ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತೆ.
ತುಮಕೂರು congress ನಾಯಕರಿಗೆ ಅದೇನಾಗಿದೆಯೋ ಗೊತ್ತಿಲ್ಲ. ಒಬ್ಬರು ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಅಂತಿದ್ರೆ, ಇನ್ನೊಬ್ರು ಲೋಕಸಭೆ ಚುನಾವಣೆ ಬಳಿಕ ಸಿದ್ದು ಕುರ್ಚಿ ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಹೌದು, congress ಇಪ್ಪತ್ತು ಸ್ಥಾನ ಗೆಲ್ಲದಿದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗುತ್ತೆ ಎಂದು ಗುಬ್ಬಿ ಶಾಸಕ SR Srinivas ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ.
ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ಯಾರಾದ್ರೂ ಹೆಚ್ಚಿನ ಸೀಟ ಲೋಕಸಭೆಯಲ್ಲಿ ನಾವು ಗಳಿಸಲಿಲ್ಲ ಅಂತಂದ್ರೆ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತೆ. ಆ ಒಂದು ಕಾರಣಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ಬಡವರ ಪರ, ಶೋಷಿತರ ಪರ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ.
SR Srinivas ಮಾತಿಗೆ ಪ್ರತಿಕ್ರಿಯೆಯನ್ನ ಕೊಡಲು ಸಿಎಂ ಪಟ್ಟದ ಮೇಲೆ ಕಣ್ಣಿಟ್ಟಿರೋ ಡಿಸಿಎಂ ಡಿಕೆ ಶಿವಕುಮಾರ್ ಸಹೋದರ ಸಂಸದ ಡಿಕೆ ಸುರೇಶ್ ನಿರಾಕರಿಸಿದ್ರು.
gubbi srinivas ಒಂದು ಮಾತಾಡಿದ್ದಾರೆ, ಈ lok sabha ಚುನಾವಣೆ ಕಡಿಮೆ ಸ್ಥಾನ ಬಂದ್ರೆ ಮುಖ್ಯಮಂತ್ರಿ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಂತ ಪ್ರಸಂಗ ಬರುತ್ತೆ ನೈತಿಕ ಹೊಣೆ ಖುದ್ದು ನಿಮ್ಮ ಪಕ್ಷದ ಎಂ ಎಲ್ ಎ ಹೇಳಿರುವಂಥದ್ದು.
ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೀವು ಅವ್ರನ್ನ ಕೇಳಿ. ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೀವು ಅವ್ರನ್ನ ಕೇಳಿ.
congress ನಾಯಕರೇ ಇಷ್ಟು ದೊಡ್ಡ ಅಸ್ತ್ರವನ್ನ ಕೊಟ್ರೆ ಬಿಜೆಪಿ ನಾಯಕರು ಬಿಟ್ಟಾರೆಯೇ? ಒಬ್ಬೊಬ್ಬರಾಗೆ ವ್ಯಂಗ್ಯ ಮಾಡಲು ನಿಂತ್ರು.
gubbi srinivas ಅವರು ಏನು congress ಇನ ಒಳಜಗಳದ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಒಳಜಗಳ ಇದೆ, ಅದಕ್ಕೋಸ್ಕರ ನಾವು ಸೋಲ್ತೀರಿ ಅನ್ನೋ ಮಾತನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದ್ರೆ ಅರ್ಥ, ಚುನಾವಣೆ ಯುದ್ಧಕ್ಕೆ ಬರಕ್ ಮುಂಚೆ ಸೋಲನ್ನ ಒಪ್ಕೊಂಡಂಥದ್ದು congress ಇನ ಸ್ಥಿತಿ ಇವತ್ತು ಕಾಣ್ತಾ ಇದೆ. ಅದಕ್ಕೆ gubbi srinivas ಅವರು ಸತ್ಯವನ್ನೇ ಹೇಳಿದ್ದಾರೆ. ಕಾ ಮುಂದೆ congress ಅಲ್ಲಿ ಸಿದ್ದರಾಮಯ್ಯನವರ ಸ್ಥಿತಿ ಏನಾಗುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರ ಬೆಂಬಲಿಗರು ಯಾರು ಶಾಡೋ ಸಿ ಎಂಗಳಿದ್ದಾರೆ ಅವ್ರ ಬಗ್ಗೆ ಏನ್ ಮಾಡ್ತಾರೆ ಅಂತ ಸಿದ್ದರಾಮಯ್ಯನವ್ರ ಬೆಂಬಲಿಗರು ತೀರ್ಮಾನ ಮಾಡ್ಬೇಕಿದೆ.
ಸಿದ್ದರಾಮಯ್ಯವ್ರು ಕೆಳಗಿಳಿತಾರೆ. ಸಿದ್ದರಾಮಯ್ಯವ್ರು ಕೆಳಗಿಳಿಯಕ್ಕೇನು ಇದೇನು ಎಮ್ ಎಲ್ ಎ ಎಲೆಕ್ಷನ್ನ? ಇದು ಪಾರ್ಲಿಮೆಂಟ್ ಎಲೆಕ್ಷನ್ನು. ಅಂದರೆ ಅವರಲ್ಲಿ ಹೆಂಗೆ ಗೊಂದಲ ಇದೆ ಅಂತ ನೋಡಿ ಅವರವರಲ್ಲೇ ಪರಸ್ಪರ ಅವ್ರ ವಿರುದ್ಧವಾಗಿದ್ದಾರೆ. ಅವರ ಒಂದು congress ನಲ್ಲೇ ಒಳ ಜಗಳ ಇದೆ.
ಡಿಕೆ ಶಿವಕುಮಾರ್ ಆಪ್ತ SR Srinivas ಹೇಳಿಕೆಗೆ CM siddaramaiah ಹೇಳಿದ್ದಿಷ್ಟು.
ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಆ ಕಾಂಟೆಕ್ಸ್ಟ್ ತಿಳ್ಕೊಂಡು ಮಾತಾಡ್ತೀನಿ. ಈಗ ಸಿಕ್ ನೀವೇನು ಮಾಡ್ತೀರಿ, ಕಾಂಟೆಕ್ಸ್ಟ್ ಬಿಟ್ಬಿಟ್ಟು ಕೇಳ್ತೀರಿ. ಕಾಂಟೆಕ್ಸ್ಟ್ ಏನು ಅಂತ ಗೊತ್ತಿಲ್ಲ ನನಗೆ. I look into the context and then react.
ಇಪ್ಪತ್ತು ಸೀಟ್ ಗೆಲ್ಲಲೇಬೇಕು ಅಂತ ದೆಹಲಿ ನಾಯಕರು ಸಿದ್ದುಗೆ ಟಾಸ್ಕ್ ಕೊಟ್ರ. ಎಲ್ಲವನ್ನೂ ಆ ರಾಹುಲ್ ಗಾಂಧಿಯೇ ಬಲ್ಲ.
ಗುಬ್ಬಿ ಶಾಸಕ ಶ್ರೀನಿವಾಸ್ ಜೆ ಡಿ ಎಸ್ ಅಲ್ಲಿದ್ದರು, ನಂತರ congress ಗೆ ಬಂದರು. ಕುಮಾರಸ್ವಾಮಿ ಹಾಗೂ ಅವರ ನಡುವೆ ಭಾಳ ತಿಕ್ಕಾಟಗಳು ಕೂಡ ಆಯಿತು. ಆದರೆ ಅವರು ತಮ್ಮ ಕ್ಷೇತ್ರದ ಕಾರ್ಯಕರ್ತರನ್ನು ಹುರಿದುಂಬಿಸೋ ನಿಟ್ಟಿನಲ್ಲಿ ಅವ್ರು ಮಾತಾಡಿದಂಗೆ ಕಾಣ್ತಾ ಇದೆ. ನೋಡಿ, ನೀವು ಗೆಲ್ಲಿಸಿಲ್ಲ ಅಂತಂದ್ರೆ ಹಿಂಗಾಗ್ಬಿಡ್ತದೆ, ಬೇಕಾ ಬೇಡ ಅಂತ ಕೇಳ್ದಂಗೆ. ಸಿದ್ದರಾಮಯ್ಯ ಬೇಕು ತಾನೇ ನಿಮಗೆ, ಬೇಕು ಅಂತಂದರೆ ಹಾಕಿ ಓಟು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಅದಕ್ಕೆ ಸಿದ್ದರಾಮಯ್ಯನವರು ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದರು ಹೇಳ್ತಾರೆ, ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದರು ಅದನ್ನು ತಿಳ್ಕೊಂಡು ಆಮೇಲೆ ಹೇಳ್ತೀನಿ ಅಂತ. ಆಮೇಲೆ ಅಲ್ಲಿ ಡಿ ಕೆ ಸುರೇಶ್ ಅವರು ಕೂಡ ಈ ಸೂಕ್ಷ್ಮ ವಿಚಾರವನ್ನು ಭಾಳ ಅದ್ಭುತವಾಗಿ ನಿಭಾಯಿಸಿದರು. ಆದರೆ ಭಾಳ ಆಶ್ಚರ್ಯ ಅನಿಸೋದು ಬಿ ಜೆ ಪಿಯವರ ಹೇಳಿಕೆಗಳನ್ನು ಗಮನಿಸಿದಾಗ. ನೂರ ಮೂವತ್ತಾರು ಸೀಟ್ ಇದೆ, ಅವತ್ತಿಂದ ಇವತ್ತಿನ ತನಕ ಸರ್ಕಾರ ಬೀಳುತ್ತೆ, ಸರ್ಕಾರ ಬೀಳುತ್ತೆ, ಸರ್ಕಾರ ಬೀಳುತ್ತೆ. ಇವ್ರಿಗೆ ಹೆಂಗೆ ಅಂತಂದರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಆಯ್ತಲ್ಲ, ಒಂದು ಇಬ್ಬಾಗ ಆಗ್ಬಿಡ್ತದೆ. ಹಂಗಿದೆಯಾ ನಿಜವಾಗ್ಲೂ congress ನಲ್ಲಿ? ಈಗ ಒಂದು ಪಾಸಿಂಗ್ ಕಮೆಂಟ್, ಒಂದು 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 ಕಮೆಂಟ್ ಹೇಳುವಂಥದ್ದು ನೋಡಿ, ಅವ್ರು ಹಿಂಗೆ ಹೇಳ್ತಾ ಇದ್ದಾರೆ ಬಿದ್ದೋಗ್ಬಿಡ್ತದೆ, ಅವ್ರು ಹಿಂಗೆ ಹೇಳ್ತಾ ಬಿದ್ದು, ಯಾವ ಕಾರಣಕ್ಕೆ ಏನಿದೆ ಭ್ರಷ್ಟಾಚಾರದ್ದು ನೀವು ಅದರ ಬಗ್ಗೆ ಮಾಡಬೇಕು. ಇವತ್ತು ಹದಿನೆಂಟು ಸಾವಿರ ಕೋಟಿ ಕೊಡಿ ಅಂತ ಹೇಳಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಯಾಕೆ ಮೊರೆ ಹೋಗಬೇಕಾಗಿತ್ತು, ಹೋಗುವಂಥ ಅಗತ್ಯ ಇರಲಿಲ್ಲ, ಏನು ಅಂತ ತೋರಿಸಿ ಬಿ ಜೆ ಪಿಯವರು. ಟಂಗ್ ಸ್ಲಿಪ್ ಆಗಿ ಒಂದು ಹೇಳಿಕೆ ಬಂದಾಗ ಅಥವಾ ಈ ಥರದ ಕಾಂಟೆಕ್ಸ್ಟ್ ಇಲ್ಲದ ಕೆಲವು ಹೇಳಿಕೆಗಳು ಬಂದಾಗ ಅದನ್ನೇ ಇಟ್ಕೊಂಡು ಮುಂದೆ ಬರೋದಿಲ್ಲ. ಆಮೇಲೆ ಅದು ಬಿ ಜೆ ಪಿ ಒಂದು ವಿರೋಧ ಪಕ್ಷವಾಗಿ ಹೇಗೆ ರಚನಾತ್ಮಕವಾಗಿ ಕೆಲಸ ಮಾಡಬೇಕು, ಮಾಡ್ತಾ ಇದೆಯಾ ಮಾಡ್ತಾ ಇಲ್ವೋ ಅನ್ನೋದು ಕೂಡ ಅರ್ಥ ಆಗುತ್ತೆ ಇವರ ಹೇಳಿಕೆಗಳಿಂದ. ಇಲ್ಲಿ ಅವರು ಹೇಳಿದ್ದೇನು ಅಂತಂದರೆ, ರಾಜೀನಾಮೆ ಕೊಡಬೇಕಾಗತ್ತೆ, ಓಕೆ, ಅದು ಒಂದು. ನೀವು ಕೆಲಸ ಮಾಡಲೇಬೇಕು ಅಂತ ಪ್ರಚೋದಿಸೋದು ಇನ್ನೊಂದು, ಓಕೆ. ಆದರೆ ಇಲ್ಲಿ ಯಾಕೆ ಇದು ಗೊಂದಲಕ್ಕೆ ಕಾರಣವಾಗತ್ತೆ ಅಂತಂದರೆ, D K Shivakumar already C M ರೇಸಲ್ಲಿದ್ದಾರೆ, ಹಾಗಾಗಿ ಅದು ಭಾಳ ಮುಖ್ಯವಾಗತ್ತೆ.